ಹಲೋ, ಹಾಯ್, ನಮಸ್ಕಾರ. ಕರ್ನಾಟಕದ ಎರಡು ಅತ್ಯುತ್ತಮ ಪ್ರವಾಸಿ ತಾಣಗಳ ಪರಿಚಯ ನಾನು ಮಾಡಿಕೊಡ್ತಾ ಇದ್ದೇನೆ. ಅದರಲ್ಲಿ ಮೊದಲನೆಯದು ನಂದಿ ಬೆಟ್ಟ, ಬೆಂಗಳೂರಿನಿಂದ 60 ಕಿಲೋಮೀಟರ್ ದೂರದಲ್ಲಿದೆ. ನಂದಿ ಬೆಟ್ಟವನ್ನು ಹತ್ತುತ್ತಿರಬೇಕಾದ್ರೆ ಅಲ್ಲಿ ಒಂದು ಐತಿಹಾಸಿಕ ಸ್ಥಳವನ್ನು ನಾವು ಕಾಣ್ತೇವೆ. ಅದು ಟಿಪ್ಪು ಡ್ರಾಪ್. ಟಿಪ್ಪು ಸುಲ್ತಾನನ ಆಳ್ವಿಕೆ ಅವಧಿಯಲ್ಲಿ ಟಿಪ್ಪುವಿನ ವಿರೋಧಿಗಳನ್ನು, ಕೈದಿಗಳನ್ನು ಮತ್ತು ಅಪರಾಧಿಗಳನ್ನು ಎತ್ತರದ ಒಂದು ಸ್ಥಳದಿಂದ ಕೆಳಗೆ ಎಸೆದು ಅವರಿಗೆ ಶಿಕ್ಷೆಯನ್ನು ಕೊಡಲಾಗ್ತಿತ್ತು ಅನ್ನೋದು ಇಲ್ಲಿ ಕಾಣ್ತೇವೆ. ಅದರ ಉಲ್ಲೇಖಗಳು ಕೂಡ ಇದ್ದಾವೆ. ಅಷ್ಟೇ ಅಲ್ಲ, ಭೌಗೋಳಿಕ ಪ್ರಾಮುಖ್ಯತೆ ಹೊಂದಿರುವಂತಹ ಒಂದು ಸ್ಥಳ ಕೂಡ ಈ ನಂದಿ ಬೆಟ್ಟದಲ್ಲಿದೆ. ಅದು ಅರ್ಕಾವತಿ ನದಿಯ ಮೂಲ. ಬಾವಿಯಂತಹ ರಚನೆ, ಅದರಲ್ಲಿ ನೀರಿರೋದನ್ನು ನಾವು ಕಾಣ್ತೇವೆ. ಅಪರೂಪದ ದೃಶ್ಯ, ಒಂದು ನದಿಯ ಮೂಲವನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲಿ. ಇದೆಲ್ಲ ನೋಡಿಕೊಂಡು ನಂದಿ ಬೆಟ್ಟದ ಮೇಲ್ತುದಿಯನ್ನು ತಲುಪ್ತೇವೆ. ಇಲ್ಲಿ ಕುಳಿತುಕೊಳ್ಳಲು ಆಸನ ವ್ಯವಸ್ಥೆ ಇದೆ. ಬಂಡೆಗಳ ಮೇಲೆ ಕುಳಿತುಕೊಳ್ಳಬಹುದು. ಗಂಟೆಗಟ್ಟಲೆ ಕುಳಿತುಕೊಳ್ಬೇಕು ಅಂತ ಅನಿಸುವಂತಹ ಸುಂದರ ತಾಣ ಇದು. ಈಗ ನಂದಿ ಬೆಟ್ಟಕ್ಕೆ ಸಮೀಪ ಇರುವಂತಹ ಇನ್ನೊಂದು ಅತ್ಯುತ್ತಮವಾದ ಪ್ರವಾಸಿ ತಾಣಕ್ಕೆ ನಿಮ್ಮನ್ನು ಕರೆದೊಯ್ತಾ ಇದ್ದೇನೆ. ಎಸ್, ಇದು ಈಶಾ ಫೌಂಡೇಶನ್ ಸದ್ಗುರು ಸನ್ನಿಧಿ, ಬೆಂಗಳೂರಿನಿಂದ 75 ಕಿಲೋಮೀಟರ್ ದೂರದಲ್ಲಿದೆ. ಈ ಎರಡೂ ಪ್ರವಾಸಿ ತಾಣಗಳು ನಂದಿ ಬೆಟ್ಟ ಮತ್ತು ಸದ್ಗುರು ಸನ್ನಿಧಿ, ಇದು ಈಶಾ ಫೌಂಡೇಶನ್, ಇವೆರಡು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬರ್ತವೆ. ಶಿವನ ಇಣುಕು ನೋಟವನ್ನು ನೀವು ಪಡಿತಾ ಇದ್ದೀರಾ. ಆ ಮೂರ್ತಿಯನ್ನು ಆದಿಯೋಗಿ ಅಂತ ಕರೆಯಲಾಗ್ತದೆ. ನಾವು ಈಶಾ ಫೌಂಡೇಶನ್ನ ಮುಖ್ಯ ದ್ವಾರದಲ್ಲಿ ನಿಂತಿದ್ದೇವೆ. ಈ ಸ್ಥಳದ 360 ಡಿಗ್ರಿ ಕೋನದ ದೃಶ್ಯ ಹೇಗಿರ್ತದೆ ಅನ್ನೋದನ್ನು ತೋರಿಸಲಾಗ್ತಾ ಇದೆ. ಬನ್ನಿ, ಒಳಗೆ ಹೋಗಿ ನೋಡೋಣ. ಎಸ್, ಇದು 112 ಅಡಿ ಎತ್ತರವಿರುವ ಆದಿಯೋಗಿ ಮೂರ್ತಿ. ಇದು ಶಿವನ ಮೂರ್ತಿ ಅದು. ಈ ಈಶಾ ಫೌಂಡೇಶನ್ ಇರುವ ಸ್ಥಳದ ಸುತ್ತಲೂ ಬೆಟ್ಟಗುಡ್ಡಗಳಿದ್ದಾವೆ. ತುಂಬ ಸುಂದರವಾದಂತಹ ಸ್ಥಳ ಇದು. ಸಾಯಂಕಾಲ ಕತ್ತಲಾಗ್ತಿದ್ದ ಹಾಗೆ ಜನರೆಲ್ಲ ಈ ಆದಿಯೋಗಿ ಶಿವನ ಮೂರ್ತಿಯ ಮುಂಭಾಗದಲ್ಲಿ ಸೇರ್ತಾರೆ. ಸರಿಯಾಗಿ 7 ಗಂಟೆಗೆ ಲೇಸರ್ ಶೋ ಇರ್ತದೆ.
7 ಗಂಟೆ ಸಮೀಪ ಲೇಸರ್ ಶೋ ನೋಡೋದಕ್ಕೆ ನೆರೆದಿರುವಂತಹ ಜನಸಮೂಹವನ್ನು ನೀವು ನೋಡ್ತಾ ಇದ್ದೀರಾ. ಲೇಸರ್ ಶೋವನ್ನು ಆದಿಯೋಗಿ ಮೂರ್ತಿಯ ಮೇಲೆ ಬಿಡಲಾಗ್ತದೆ. ಸದ್ಗುರು ಜಗ್ಗಿ ವಾಸುದೇವ್ರವರು ತಮ್ಮ ಸ್ವಂತ ಧ್ವನಿಯಲ್ಲಿ ಆದಿಯೋಗಿಯ ಕಥೆಯನ್ನು ವರ್ಣಿಸ್ತಾರೆ. ಇದೊಂದು ಅದ್ಭುತವಾದಂತಹ ಅನುಭವ ಆಗಿರ್ತದೆ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.